ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ನಾಳೆ ಬರೆಯುವಂತಹ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿಗೆ ಹಾಗೂ ನಿಮ್ಮ ಫೈನಲ್ ಎಕ್ಸಾಮ್ಗೆ 40ರಿಂದ 50 ಅಂಕಗಳನ್ನು ಯಾವ ರೀತಿ ವಿಜ್ಞಾನ ವಿಷಯದಲ್ಲಿ ಗಳಿಸೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ಒಟ್ಟಾರೆ ನಿಮಗೆ 40ರಿಂದ 50 ಅಂಕಗಳನ್ನು ಯಾವ ರೀತಿ ಗಳಿಸೋದು, ಯಾವ ಪಾಠಗಳಿಂದ ಓದೋದು ಅಂತೇಳಿ ನಾನು ಸಂಪೂರ್ಣವಾಗಿ ಮುಂದೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಡ್ತಾ ಹೋಗ್ತೀನಿ ಮಕ್ಕಳ. ಸೊ ಒಟ್ಟಾರೆ ನಿಮಗೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ 17 ಚಿತ್ರಗಳಿದ್ದಾವೆ. ಸೊ ಅದು ನಿಮಗೆ ಗೊತ್ತಿದೆ ಈಗ ಆಲ್ರೆಡಿ ಯಾವೆಲ್ಲ ಚಿತ್ರಗಳು ಅಂತ ನಾನು ವಿಡಿಯೋನೂ ಹಾಕಿದ್ದೀನಿ, ಚಿತ್ರಗಳು ಯಾವುವು ಅಂತೇಳಿ. ಈ ವಿಡಿಯೋದಲ್ಲೂ ಸಹ ನಿಮಗೆ ಹಾಗೆ ಜಸ್ಟ್ ನಾನು ಡಿಸ್ಪ್ಲೇ ಮಾಡ್ತೀನಿ. ಸೊ 17 ಚಿತ್ರಗಳಿದ್ದಾವೆ, 12 ಅಂಕಗಳಿಗೆ ಕಲ್ತ್ಕೋಬೇಕು. ಮೊದಲನೇ ಪಾಠದಲ್ಲಿ ನಿಮಗೆ ಇರುವಂತಹ 12 ವಾಕ್ಯಗಳು ಮತ್ತು ಸಮೀಕರಣಗಳನ್ನು ಸಂಪೂರ್ಣವಾಗಿ ಕಲ್ತ್ಕೊಂಡು 2ರಿಂದ 3 ಅಂಕಗಳನ್ನ ನೀವು ಗಳಿಸ್ತೀರಾ. ನೆಕ್ಸ್ಟ್ pH scale, ಅಧ್ಯಾಯ 2 ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು. ಸೊ ಈ ಪಾಠದಲ್ಲಿ pH ಸ್ಕೇಲನ್ನು ನೀವು ನೋಡ್ಕೊಳ್ಳೇಬೇಕು. ಮತ್ತು 6 ಲವಣಗಳ ಉಪಯೋಗಗಳನ್ನು ಯಾವ ರೀತಿ ತಯಾರಿಸೋದು ಅದಷ್ಟನ್ನು ಕಲ್ತ್ಕೊಳ್ಳಿ. ಸೊ ಅಲ್ಲಿಗೆ ನಿಮಗೆ 3 ಅಂಕ ಸಿಗ್ತದೆ. ಮತ್ತು ಅಧ್ಯಾಯ 3 ಮತ್ತು 4ಕ್ಕೆ ಬಂದಾಗ ನಮಗೆ ಅಲ್ಲಿ 10 ಪ್ರಶ್ನೆಗಳಿದ್ದಾವೆ. ಸೊ ಯಾವನ್ನು ಓದ್ಕೋಬೇಕು ಅಂತ ನಾನು ಮುಂದೆ ತಿಳಿಸ್ತೀನಿ, ಅದರಿಂದ 4 ಅಂಕ ಸಿಗುತ್ತೆ. ಮತ್ತು ಜೀವಕ್ರಿಯೆಗಳಲ್ಲಿ ಪ್ರಮುಖವಾದ 10 ಪ್ರಶ್ನೆಗಳು, ಸೊ ಅದು ಸಹ 3 ಅಂಕ ಸಿಗುತ್ತೆ. ಸೊ ನೆಕ್ಸ್ಟ್ ಹಾರ್ಮೋನ್ಗಳ ಬಗ್ಗೆ ನೋಡ್ಕೋಬೇಕು, ಅವುಗಳ ಕಾರ್ಯ ಬಗ್ಗೆ, ಅದರಲ್ಲಿ 3 ಅಂಕಕ್ಕೆ ಬರ್ತವೆ. ಪರಿಸರ ಅಧ್ಯಾಯದಲ್ಲಿ ತುಂಬ ಈಸಿಯಾಗಿರೋ ಪ್ರಶ್ನೆಗಳಿದೆ, ಅಲ್ಲೂ ಸಹ 3 ಅಂಕ ಸಿಗ್ತದೆ. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ, ಅದರಿಂದ 3 ಅಂಕ. ನೆಕ್ಸ್ಟ್ ಮೆಂಡಲರ ಏಕತಳೀಕರಣ ಮತ್ತು ದ್ವಿತಳೀಕರಣದ ಚಕ್ಕರ್ ಬೋರ್ಡ್, ಅದರಿಂದ 3 ಅಂಕ ಸಿಗ್ತದೆ. ಮತ್ತು ಫ್ಯೂಸ್, ಭೂತ್ ಸಂಪರ್ಕ ತಂತಿ, ರಸ್ವಮಂಡಲ, ಓವರ್ಲೋಡ್, ಕಾಂತೀಯ ಬಲರೇಖೆಗಳು, ಸೊ ಇವುಗಳ ಕಾರ್ಯವೇನು, ಲಕ್ಷಣ, ಸೊ ಅದಕ್ಕೆ 2 ಅಂಕ ಇದ್ದೇ ಇರ್ತದೆ. ಇಷ್ಟರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರುತ್ತೆ. ನೆಕ್ಸ್ಟ್ ಭೌತಶಾಸ್ತ್ರಕ್ಕೆ ಬಂದರೆ ಅಲ್ಲಿ ನಿಯಮಗಳು ಕೇಳ್ತಾರೆ. ರಿಫ್ರಾಕ್ಟಿವ್, ಬೆಳಕಿನ ಪ್ರತಿಫಲನದ ನಿಯಮ, ವಕ್ರೀಭವನದ ನಿಯಮ, ಓಮ್ಸ್ನ ನಿಯಮ, ಸೊ ಯಾವೆಲ್ಲ ನಿಯಮಗಳು ಅವುಗಳನ್ನು ತಿಳಿಸ್ತೀನಿ. ಕಣ್ಣಿನ ದೃಷ್ಟಿದೋಷದ ಮೇಲೆ ಕೇಳ್ತಾರೆ, 3 ಅಂಕ ಸಿಗುತ್ತೆ. ಸೊ 10 ಪ್ರಮುಖವಾದ ಕಾರಣಗಳು, ಪ್ರಮುಖವಾದ ವ್ಯತ್ಯಾಸಗಳು. ನೆಕ್ಸ್ಟು ವಿದ್ಯುತ್ ಶಕ್ತಿ ಮತ್ತು ಬೆಳಕು ಪಾಠದಲ್ಲಿರುವಂತಹ ಉದಾಹರಣೆ ಲೆಕ್ಕಗಳು, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇರುವಂಥ ಉದಾಹರಣೆ ಲೆಕ್ಕಗಳನ್ನ ನೋಡ್ಕೊಳ್ಳಿ. ಸೊ ಅದಷ್ಟು ನನಗೆ ಹೇಳಿರೋ ಇಷ್ಟು ಪಾಯಿಂಟ್ಸನ್ನು ನೀವು ನೋಡಿಕೊಂಡ್ರೆ ಈಸಿಯಾಗಿ ನೀವು 10 ಅಂಕಗಳನ್ನು, ಸಾರಿ 40ರಿಂದ 50 ಅಂಕಗಳನ್ನು ನೀವು ವಿಜ್ಞಾನದಲ್ಲಿ ಗಳಿಸ್ಬೋದು ಮಕ್ಕಳ. ಸೊ ಎಲ್ಲ ಚಿತ್ರಗಳು ನೋಡಿ, ಇವು ರಸಾಯನ ವಿಜ್ಞಾನದಿಂದ ಕೇಳುವಂತಹ ಚಿತ್ರಗಳಾಗಿರ್ತವೆ. ನೆಕ್ಸ್ಟ್ ಜೀವವಿಜ್ಞಾನಕ್ಕೆ ಬಂದರೆ ಹೃದಯದ ಚಿತ್ರ, ಮೆದುಳಿನ ಚಿತ್ರ, ಮತ್ತು ಪತ್ರರಂಧ್ರದ ಚಿತ್ರ, ಶಲಾಕಾಗ್ರದ ಚಿತ್ರ, ನೆಕ್ಸ್ಟ್ ನೆಫ್ರಾನ್ನ ಚಿತ್ರ, ಇದಿಷ್ಟನ್ನು ನೋಡ್ಕೊಳ್ಳಿ. ಭೌತ ವಿಜ್ಞಾನಕ್ಕೆ ಬಂದರೆ ಸರಳಿ ಮತ್ತು ಸಮಾಂತರ ಜೋಡಣೆ ಇರುವಂಥದ್ದು. ನೆಕ್ಸ್ಟ್ ಒಂದು ವಿದ್ಯುತ್ ಕೋಶ, ಬಲ್ಬ್ ಮತ್ತು ಆಮೀಟರ್ ಇರುವಂಥದ್ದು ಸರಳವಾದ ಮಂಡಲವನ್ನು ರಚಿಸಲಿಕ್ಕೆ ಕೇಳ್ತಾರೆ. ಸೊ ಸರ್ಕ್ಯೂಟ್ ಅದು ಡಯಾಗ್ರಾಮ್ ನೋಡ್ಕೊಳ್ಳಿ. ನೆಕ್ಸ್ಟ್ ಈ ಚಿತ್ರ, ನೆಕ್ಸ್ಟ್ ಬಿಳಿಯ ಬಣ್ಣದ ಪುನರ್ ಸಂಯೋಜನೆ. ಸೊ ಈ ಇಷ್ಟು ಚಿತ್ರಗಳಷ್ಟೇ ಮಕ್ಕಳ ನಿಮ್ಗೆ ಈ ಬಾರಿ ಎಕ್ಸಾಮ್ಗೆ ಇಟ್ಟಿರೋದು. ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು, 12 ಅಂಕಗಳನ್ನು ನೀವು ಗಳಿಸ್ತೀರಾ. ನೆಕ್ಸ್ಟ್ ನಿಮಗೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ನಿಮಗೆ ಚಿಹ್ನೆಗಳಿದ್ದಾವೆ ಮಕ್ಕಳ. ಸೊ ಇದನ್ನು ಪ್ರತಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ ಕೇಳಿದ್ದಾರೆ. ಎರಡು ಅಂಕಕ್ಕಾದರೂ ಕೇಳ್ಬೋದು, ಒಂದು ಅಂಕಕ್ಕಾದರೂ ಕೇಳ್ಬೋದು. ಎರಡು ಕೊಟ್ಟು ವಿದ್ಯುತ್ ಕೋಶ ಕೊಡ್ಬೋದು ಅಥವಾ ರಿಯೋಸ್ಟಾಟ್ ಕೊಡ್ಬೋದು, ರೋಧ ಕೊಡ್ಬೋದು, ಸೊ ಆಮೀಟರ್, ಎಲ್ಲ ಚಿಹ್ನೆಗಳನ್ನು ನೀವು ಅಭ್ಯಾಸ ಮಾಡ್ಕೊಂಡಿರ್ಬೇಕಾಗುತ್ತೆ ಮಕ್ಕಳ. ಸೊ ಇದರ ಮೇಲೆ ನಿಮಗೆ ಕೇಳ್ತಾರೆ. ಮತ್ತು 3 ಅಂಕಕ್ಕೆ ನಿಮ್ನ ದರ್ಪಣ ಮತ್ತು ನಿಮ್ನ ಮಸೂರ, ಪೀನ ಮಸೂರ, ಪೀನ ದರ್ಪಣ. ಸೊ ಇದರ ಮೇಲೆ ಉಂಟಾಗುವಂತಹ ರೇಖಾಚಿತ್ರಗಳು ಮತ್ತು ಸ್ಥಾನ, ಸ್ವಭಾವ ಅದಷ್ಟನ್ನು ಸಹ ನೀವು ಕಲ್ತ್ಕೊಂಡಿರ್ಬೇಕು. ಆಲ್ರೆಡಿ ನಾನು ಇದಕ್ಕೆ ಅಂತಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ ಮಕ್ಕಳ, ಹಾಗಾಗಿ ನಿಮ್ಮ ಜೊತೆ ನಾನು ಚಿತ್ರವನ್ನು ಸಪ್ರೇಟಾಗಿ ತೋರಿಸ್ತಿಲ್ಲ. ಆಲ್ರೆಡಿ ಈ ಚಿತ್ರಗಳಿಗೆ ನಾನು ಸಪ್ರೇಟ್ ಲಿಂಕನ್ನು ಕೊಡ್ತೀನಿ, ಬೇಕಾದರೆ ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪೀನ ಮಸೂರದಲ್ಲೂ ಸಹ ಯಾವ ರೀತಿ ಪ್ರತಿಬಿಂಬಗಳು ಉಂಟಾಗ್ತವೆ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಈಗ ನಾನು ಆಗಲೇ ಹೇಳ್ದೆಲ್ಲ ಪ್ರಮುಖ ನಿಯಮಗಳು ಯಾವುದು. ಸೊ ಕನಿಷ್ಠವಾಗಿ 3 ರಿಂದ 4 ಅಂಕಗಳು ಇದ್ರ ಮೇಲೆ ಬರ್ತದೆ ಮಕ್ಕಳ. ಸೊ ನೆಕ್ಸ್ಟ್ ನಿಮಗೆ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂದರೆ ಓಮ್ಸ್ನ ನಿಯಮ. ಸೊ ಓಮ್ಸ್ನ ನಿಯಮನಾದರೂ ಕೇಳ್ಬೋದು, ಅದ್ರ ಮೇಲೆ ಲೆಕ್ಕನಾದರೂ ಕೇಳ್ಬೋದು. ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. V is equals to IR. ಇದನ್ನು ನೋಡ್ಕೊಳ್ಳಿ. ಜೌಲ್ನ ಉಷ್ಣೋತ್ಪಾದನಾ ನಿಯಮ, ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಮತ್ತು ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ ಇದು. ನೆಕ್ಸ್ಟ್ ಬಲಗೈನ ಹೆಬ್ಬೆರಳು ನಿಯಮ, ಮೋಟಾರ್ ಎಡಗೈನ ನಿಯಮ, ಮೋಟಾರ್ನ ನಿಯಮ, ಎರಡೂ ನಿಯಮಗಳನ್ನು ನೋಡ್ಕೊಳ್ಳಿ ಮಕ್ಕಳ. ವೆರಿ ಇಂಪಾರ್ಟೆಂಟ್, ಯಾವುದಾದ್ರೂ ಬರ್ಬೋದು. ಈಗ ನಾನು ಇಲ್ಲಿ ಕೊಟ್ಟಿದ್ದೀನಲ್ಲ ಇಷ್ಟು ನಿಯಮಗಳಲ್ಲಿ ಯಾವುದಾದ್ರೂ 1 ರಿಂದ 2 ನಿಯಮ ಕೇಳಿರ್ತಾರೆ, ವ್ಯತ್ಯಾಸಕ್ಕಾದರೂ ಕೇಳ್ಬೋದು ಅಥವಾ ಡೈರೆಕ್ಟಾಗಿ ಡೆಫಿನೇಷನ್ ಆದರೂ ಕೇಳ್ಬೋದು. ಬೆಳಕಿನ ಪ್ರತಿಫಲನದ ನಿಯಮ ನೋಡ್ಕೊಳ್ಳಿ. ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮನಾಗಿರ್ತದೆ. ಪತನ ಕಿರಣ ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎರಡವೂ ಒಂದೇ ಸಮತಲದಲ್ಲಿರ್ತದೆ. ಬೆಳಕಿನ ವಕ್ರೀಭವನದ ನಿಯಮ, ಪತನ ಕಿರಣ, ವಕ್ರೀಮ ಕಿರಣ ಹಾಗೂ ಪತನ ಬಿಂದುವಿಗೆ ಎಳೆದ ಲಂಬವು ಒಂದೇ ಸಮತಲದಲ್ಲಿರ್ತದೆ. ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ನಿಷ್ಪತ್ತಿಯಾಗಿರ್ತದೆ. ಸೊ ಇಷ್ಟು ನಿಯಮಗಳನ್ನು ನೀವು ಕಲ್ತ್ಕೊಳ್ಳೇಬೇಕು, it's very important. Next ನೀವು ಇದಕ್ಕೆ ಬಂದರೆ ವಿಜ್ಞಾನಕ್ಕೆ, ರಸಾಯನ ವಿಜ್ಞಾನ, ಜೀವ ವಿಜ್ಞಾನಕ್ಕೆ ಬಂದರೆ ಪ್ರಬಲತೆಯ ನಿಯಮಗಳು. ಅಂದರೆ ಒಂದು ಗುಣಕ್ಕೆ ಕಾರಣವಾದ ಎರಡು ವಿಭಿನ್ನ ಅಂಶಗಳು ಒಟ್ಟಿಗೆ ಇದ್ದಾಗ ಸಾಧಾರಣವಾಗಿ ಅವುಗಳಲ್ಲಿ ಒಂದು ಮಾತ್ರ ವ್ಯಕ್ತವಾಗ್ತವೆ, ಇನ್ನೊಂದು ಗುಪ್ತವಾಗಿರ್ತದೆ. ಅಂಥವನ್ನ ಪ್ರಬಲವಾದರೆ ಅಂಶ, ವ್ಯಕ್ತವಾಗುವ ಅಂಶ ಪ್ರಬಲವಾದರೆ ಗುಪ್ತವಾಗಿರುವಂಥದ್ದು ದುರ್ಬಲವಾಗ್ತದೆ. ಅದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆ ಸಹ ಕೇಳೋ ಚಾನ್ಸಸ್ ಇರ್ತದೆ, ಹಾಗಾಗಿ ಅದನ್ನಷ್ಟು ನೋಡ್ಕೊಳ್ಳಿ. ಸೊ ಅದಷ್ಟು ಡೆಫಿನೇಷನ್ಗಳು ಕಂಪಲ್ಸರಿ ಮಕ್ಕಳ ನಿಮಗೆ ಭೌತ ವಿಜ್ಞಾನದಲ್ಲಿ ಬಂದೇ ಬರ್ತವೆ. ನೆಕ್ಸ್ಟ್ ಇಲ್ಲಿ ಜೀವವಿಜ್ಞಾನಕ್ಕೆ ಬಂದಾಗ ಇಲ್ಲಿ ಕನಿಷ್ಠ ನಿಮಗೆ 4 ಅಂಕಗಳು ಇದರಲ್ಲಿ ಬರುವ ಸಾಧ್ಯತೆ ಇರ್ತದೆ. ವ್ಯತ್ಯಾಸಕ್ಕೆ ಕೇಳ್ಬೋದು, ಅಥವಾ ಡೆಫಿನೇಷನ್ಗಾದರೂ ಕೇಳ್ಬೋದು, ಅಥವಾ ಕಾರ್ಯನಾದರೂ ಕೇಳ್ಬೋದು. ಈಗ ಅಪಧಮನಿ ಮತ್ತು ಅಭಿಧಮನಿಯ ವ್ಯತ್ಯಾಸವನ್ನಾದರೂ ಕೇಳ್ಬೋದು. ಸೊ ಇಲ್ಲಿ ವ್ಯತ್ಯಾಸ ಬರೀಬೇಕು ಅಂದರೆ ನಮಗೆ ಇಲ್ಲಿ ಕಾರ್ಯ ನೋಡಿ, ಕಾರ್ಯನೂ ಅದೇನೆ, ವ್ಯತ್ಯಾಸನೂ ಅದೇ ಆಗಿರ್ತದೆ. ಹಾಗಾಗಿ ನಮಗೆ ಅಭಿಧಮನಿಯ ಕಾರ್ಯ ಅಂದ್ರೇನು? ಇದು ಇದೇನಾಗ್ತದೆ, ರಕ್ತವನ್ನು ದೇಹದ ಇತರೆ ಭಾಗಗಳಿಗೆ ಸಾಗಿಸ್ತದೆ, ಅದು ಅದರ ಕಾರ್ಯ. ಕೆಲವು ಸಮಯ ಕೇಳ್ತಾರೆ, ಅಪಧಮನಿಗಳು ದಪ್ಪವಾದ ಭಿತ್ತಿಯನ್ನು ಹೊಂದಿರ್ತವೆ ಯಾಕೆ ಅಂತ ಕೇಳ್ಬೋದು. ಯಾಕೆಂದರೆ ಅವು ರಕ್ತವು ಹೆಚ್ಚು ಒತ್ತಡದಿಂದ ಹರಿತದೆ, ಹಾಗಾಗಿ ದಪ್ಪ ಭಿತ್ತಿಯನ್ನು ಹೊಂದಿರ್ತದೆ. ಸೊ ಅಭಿಧಮನಿಗಳು ಕಡಿಮೆ ತೆಳುವಾದ ಭಿತ್ತಿಯನ್ನು ಹೊಂದಿರ್ತವೆ, ಯಾಕೆಂದರೆ ಅವು ಕಡಿಮೆ ಒತ್ತಡದಿಂದ ಹರಿತವೆ. ಹಾಗಾಗಿ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ, ಆನ್ಸರ್ಸ್ ಅಷ್ಟರೊಳಗೆ ಇರ್ತದೆ. ಹಾಗಾಗಿ ನಿಮಗೆ ಈ ಕೊಡ್ತಿರೋಂಥ ಈ ವ್ಯತ್ಯಾಸಗಳಲ್ಲಿ 4 ಅಂಕ ಅಂತೂ ಗ್ಯಾರಂಟಿ ಸಿಗ್ತದೆ. ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ, ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜೈವಿಕ ವಿಘಟನೆಗೆ ಒಳಗಾಗುವ ಮಾಲಿನ್ಯಕಾರಕ, ವಿಘಟನೆಗೆ ಒಳಗಾಗದ ಮಾಲಿನ್ಯಕಾರಕಗಳು ಯಾವ್ಯಾವು ಉದಾಹರಣೆ ಕೇಳ್ಬೋದು. ಅಥವಾ ಮಾಲಿನ್ಯಕಾರಕಗಳು ಎಂದರೇನು, ಜೈವಿಕ ವಿಘಟನೆಗೆ ಒಳಗಾಗುವ ಮಾಲಿನ್ಯಕಾರಕ ಎಂದರೇನು ಉದಾಹರಣೆ ಕೊಡಿ. ಸೊ ಹಾಗಾಗಿ ಸಂಪೂರ್ಣವಾಗಿ ಬರೀ ವ್ಯತ್ಯಾಸಕ್ಕೆ ಅಂತ ಹೇಳಿನೇ ಪ್ರಾಕ್ಟೀಸ್ ಮಾಡಬೇಡಿ, ಡೆಫಿನೇಷನ್ನೇ ಕೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಸಂಪೂರ್ಣವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ವಿದಳನ, ಬಹುವಿದಳನ ಅಂತ ಬಂದರೆ ಅಲ್ಲಿ ಎಕ್ಸಾಂಪಲ್ನು ಕಲ್ತ್ಕೊಳ್ಳಿ. ಯಾಕೆಂದರೆ ಕೆಲವು ಬಾರಿ ಚಿತ್ರ ಕೊಟ್ಬಿಟ್ಟು ಇದರಲ್ಲಿ ಯಾವ ರೀತಿಯ ಸಂತಾನೋತ್ಪತ್ತಿ ನಡೀತಾ ಇದೆ, ಇದು ಜೀವಿ ಯಾವುದು ಅಂತ ಹೇಳಿ ಕೇಳುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇಷ್ಟನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಝೈಲಮ್ ಮತ್ತು ಫ್ಲೋಯಮ್. ಸೊ ಝೈಲಮ್ ಫ್ಲೋಯಮ್ ಬಂದಾಗ ಅದ್ರ ಕಾರ್ಯನೂ ಇರ್ತದೆ. ಝೈಲಮ್ಗಳು ನೀರನ್ನು ಸಾಗಿಸುವ ಅಂಗಾಂಶ, ಇವು ಸಾಗಾಣಿಕೆಗೆ ಶಕ್ತಿಯ ಅವಶ್ಯಕತೆ ಇರೋದಿಲ್ಲ. ಇವು ಒಂದು ಜೀವಂತವಿರುವ ಜೀವಕೋಶದ ವಿಧವನ್ನು ಹೊಂದಿವೆ, ಝೈಲಮ್ ಪೇರನ್ಕೈಮ. ಸೊ ಈ ರೀತಿ ನೀವು ಫ್ಲೋಯಮ್ದನ್ನು ನೋಡ್ಕೊಳ್ಳಿ. ಸೊ ಈ ರೀತಿ ವ್ಯತ್ಯಾಸವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳು. ಸೊ ಆನ್ಸರ್ ಡಿಸ್ಪ್ಲೇ ಆಗ್ತಿದೆ, ಮತ್ತು ನಾನು ಇದರ PDF ಅನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಏಕಲಿಂಗಿ ಹೂಗಳು, ದ್ವಿಲಿಂಗಿ ಹೂಗಳಿಗಿರುವ ವ್ಯತ್ಯಾಸ. ನೆಕ್ಸ್ಟ್ ವೃಷಣಗಳು ಎಂದರೇನು? ಅಂಡಾಶಯ. ಸೊ ಇವುಗಳಿಗಿರುವ ವ್ಯತ್ಯಾಸ. ನೆಕ್ಸ್ಟ್ ನೆಫ್ರಾನ್ ಮತ್ತು ಗಾಳಿಗೂಡು, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ. ಸೊ ಇವುಗಳಿಗಿರುವಂತಹ ವ್ಯತ್ಯಾಸ. ಸೊ ವ್ಯತ್ಯಾಸಗಳಲ್ಲಿ ನಿಮಗೆ ಮಾರ್ಕ್ಸು ಸಿಕ್ಕೇ ಸಿಗ್ತದೆ ಮಕ್ಕಳು, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಸಾಯನಶಾಸ್ತ್ರಕ್ಕೆ ಬಂದರೆ ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ. ಸೊ ಇಲ್ಲಿ ನಮಗೆ ಒಂದು ಈಕ್ವೇಶನನ್ನು ಕೊಟ್ಬಿಟ್ಟಾದರೂ ಕೇಳ್ಬೋದು. ಸೊ ಅಥವಾ ನಮಗೆ ಅಂತರುಷ್ಣಕ ಕ್ರಿಯೆ ಎಂದರೇನು, ಬಹಿರುಷ್ಣಕ ಕ್ರಿಯೆ ಎಂದರೇನು ಗೊತ್ತಿರಬೇಕು. ಅಂತರುಷ್ಣಕ ಅಂದರೆ ಉಷ್ಣ ಹೀರಿಕೆ ಆಗುವಂಥದ್ದು, ಬಹಿರುಷ್ಣಕ ಅಂದರೆ ಉಷ್ಣವನ್ನು ಬಿಡುಗಡೆ ಮಾಡುವಂಥದ್ದು. ಸೊ ಉದಾಹರಣೆ ಕೇಳಿದಾಗ ಇಲ್ಲಿ ನಮಗೆ ಸುಟ್ಟ ಸುಣ್ಣವನ್ನು ಕೊಟ್ಟರೆ ಆಗ್ತದೆ. ಸೊ ಸುಟ್ಟ ಸುಣ್ಣವನ್ನು ನೀರಿನಲ್ಲಿ ಇದು ಮಾಡಿದಾಗ ಅರಳಿದ ಸುಣ್ಣ ಆಗಿ ಉಷ್ಣ ಬಿಡುಗಡೆ ಆಗ್ತದೆ. ಸೊ ಇಲ್ಲಿ ಕ್ಯಾಲ್ಶಿಯಂ ಕಾರ್ಬೋನೇಟ್ನ ಹೀಟ್ ಮಾಡಿದಾಗ ಏನಾಗ್ತದೆ, ಕ್ಯಾಲ್ಶಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಆಗ್ತದೆ. ಹಾಗಾಗಿ ಇದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಉತ್ಕರ್ಷಣ ಕ್ರಿಯೆ, ಅಪಕರ್ಷಣ ಕ್ರಿಯೆ, ಇದ್ರ ಮೇಲೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇರ್ತದೆ ಮಕ್ಕಳ, ಯಾವಾಗಲೂ ಅಷ್ಟೇ. ಸೊ ಯಾವುದು ಉತ್ಕರ್ಷಣೆಗೊಂಡಿರೋದು, ಅಪಕರ್ಷಣೆಗೊಂಡಿರೋದು ಯಾವುದು ಅಂತ. ಹಾಗಾಗಿ ವ್ಯತ್ಯಾಸಕ್ಕೂ ನೋಡ್ಕೊಳ್ಳಿ, ಇವನ್ ಆ ರೀತಿ ಪ್ರಶ್ನೆಗೂ ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಇದರಲ್ಲಿ ನಿಮಗೆ ಡೆಫಿನೇಷನ್ ಕೇಳುವ ಸಾಧ್ಯತೆಗಳು ಹೆಚ್ಚಾಗಿ ಇರೋದಿಲ್ಲ. ಬಟ್ ಉದಾಹರಣೆಗಳನ್ನು ನಿಮಗೆ ಕೇಳ್ತಾರೆ. ಸೊ ಇದು ಯಾವ ರೀತಿಯ ಕ್ರಿಯೆ, ಇಲ್ಲಿ ರಾಸಾಯನಿಕ ಕ್ರಿಯೆ ಜರುಗಿರೋದು ಅಂತ ಕೇಳ್ಬೋದು. ಆಗ ಸ್ಥಾನಪಲ್ಲಟನ, ದ್ವಿಸ್ಥಾನ ಪಲ್ಲಟನ ಮತ್ತು ರಾಸಾಯನಿಕ ಕ್ರಿಯೆಗಳನ್ನು ಸರಿದೂಗಿಸ್ಲಿಕ್ಕೆ ಕೇಳ್ಬೋದು, ಅದನ್ನು ನೋಡ್ಕೊಳ್ಳಿ. ಕಾಯಿಸುವಿಕೆ ಉರಿಯುವಿಕೆಗಿರುವ ವ್ಯತ್ಯಾಸವನ್ನು ಕೇಳ್ಬೋದು, ಅದನ್ನು ನೋಡ್ಕೊಳ್ಳಿ. ಮತ್ತು ಇದನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳನ್ನ ಹೆಚ್ಚು ಬಾರಿ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ವ್ಯತ್ಯಾಸವನ್ನು ನೋಡ್ಕೊಳ್ಳಿ. ಮತ್ತು ಅದು ನಿಮಗೆ ಬೇರೊಂದು ಪ್ರಶ್ನೆಗಳಿಗೂ ಸಹ ನಿಮಗೆ ಯೂಸ್ ಆಗ್ತದೆ. ಯಾಕೆಂದರೆ ಪರ್ಯಾಪ್ತ ಅಂದರೆ ಆಲ್ಕೇನ್, ಅದರಲ್ಲಿ ಸಿಂಗಲ್ ಬಾಂಡ್, ಆಲ್ಕೀನು ಆಲ್ಕೈನಲ್ಲಿ ಬರೋದು ಡಬಲ್ ಆ್ಯಂಡ್ ಟ್ರಿಪಲ್ ಬಾಂಡ್ಸ್, ಅವೆಲ್ಲ ಏನಾಗ್ತದೆ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಆಗ್ತದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಸಾಬೂನು ಮತ್ತು ಮಾರ್ಜಕಗಳು. ಸೊ ಇದರಲ್ಲಿ ಸಾಬೂನು ಯಾವ ರೀತಿ ಕೆಲಸ ಮಾಡ್ತದೆ ಅದನ್ನು ಸಹ ತುಂಬ ಬಾರಿ ಕೇಳ್ತಾರೆ, ವ್ಯತ್ಯಾಸಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಭೌತಶಾಸ್ತ್ರಕ್ಕೆ ಬಂದರೆ ನಮಗೆ ಸರಣಿ ಮತ್ತು ಸಮಾಂತರ ಜೋಡಣೆಗಿರುವ ವ್ಯತ್ಯಾಸ, ಅಥವಾ ಕೆಲವೊಂದು ಬಾರಿ ಕೊಡ್ತಾರೆ ಮನೆಗಳಲ್ಲಿ ನಾವು ಸಮಾಂತರ ಜೋಡಣೆಯನ್ನು ಹೆಚ್ಚಾಗಿ ಬಳಸ್ತೀವಿ ಸರಣಿ ಜೋಡಣೆಗಿಂತ, ಹಾಗಾಗಿ ಅಂಥ ಪ್ರಶ್ನೆಗಳಿಗೂ ಸಹ ಇದರಿಂದ ಆನ್ಸರ್ ಮಾಡ್ಬೋದು. ಮತ್ತು ಪೀನ ಮಸೂರ ನಿಮ್ನ ಮಸೂರದ ವ್ಯತ್ಯಾಸಗಳು, ಆದಷ್ಟು ನಿಮಗೆ ವ್ಯತ್ಯಾಸಗಳಿಂದ ಮಕ್ಕಳ ಕಂಪಲ್ಸರಿ ನೋಡ್ಕೋಬೇಕು. ನೆಕ್ಸ್ಟು ಪ್ರಮುಖ ಕಾರಣಗಳನ್ನು, ಸೊ ಇದರಲ್ಲಿ 4 ಅಂಕ ಬರುವ ಸಾಧ್ಯತೆ ಇರ್ತದೆ. ಸೋಡಿಯಂ ಲೋಹವನ್ನು ಸೀಮೆಣ್ಣೆಯಲ್ಲಿ ಸಂಗ್ರಹಿಸಲು ಕಾರಣವೇನು? ಸೊ ಯಾಕೆಂತ ಹೇಳಿರೋದು ಗಾಳಿಗೆ ತೆಗೆದ್ರೆ ಬೆಂಕಿ ಹತ್ಕೊಳ್ಳುತ್ತೆ. ನೆಕ್ಸ್ಟು ಬೆಳ್ಳಿ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲ ಕಪ್ಪಾಗ್ತದೆ, ಯಾಕೆ ಅಂತ ಹೇಳಿದರೆ ಅದು ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿಯ ಸಲ್ಫೇಡ್ ಆಗ್ತದೆ. ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನು, ಯಾಕೆಂದರೆ ಅದು ಉತ್ಕರ್ಷಣೆಗೊಳ್ಳದಂತೆ ತಡೆಗಟ್ಟಲು. ನೆಕ್ಸ್ಟು ತಾಮ್ರದ ಮೇಲೆ ಹಸಿರು ಪದರ ಯಾಕೆ ಉಂಟಾಗ್ತದೆ? ಎಥನಾಯಿಕ್ ಆಮ್ಲವನ್ನು ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎಂತಾರೆ ಯಾಕೆ? ಯಾಕೆ ಅಂತ ಹೇಳಿದ್ರೆ 290 ಡಿಗ್ರಿ ದ್ರವಣ ಬಿಂದು ಇರ್ತದೆ, ಆದ್ರಿಂದಾಗಿ ಅದು ಚಳಿಗಾಲದಲ್ಲಿ ಶೈತ್ಯ ಹವಾಮಾನದಿಂದ ಹೆಪ್ಪುಗಟ್ತದೆ. ನೆಕ್ಸ್ಟು ಪ್ರತ್ಯಾಮ್ಲೀಯ ಗುಣವಿರುವ ಟೂತ್ಪೇಸ್ಟನ್ನು ಯಾಕೆ ಬಳಸಬೇಕು? ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೇ ಹೊರತು ಆಮ್ಲಕ್ಕೆ ನೀರನ್ನು ಸೇರಿಸಬಾರ್ದು. ಈ ಪ್ರಶ್ನೆನ 2 ಬಾರಿ ಕೇಳಿದ್ದಾರೆ ಮಕ್ಕಳ, ನೋಡ್ಕೊಳ್ಳಿ. ನೆಕ್ಸ್ಟ್ ಪೊಟ್ಯಾಷಿಯಂ ಮತ್ತು ಸೋಡಿಯಂನಂತಹ ಲೋಹಗಳು ಅತ್ಯಂತ ರಭಸವಾಗಿ ತಣ್ಣೀರಿನಲ್ಲಿ ಪ್ರತಿವರ್ತಿಸುತ್ತವೆ, ಬೆಂಕಿ ಹೊತ್ತುಕೊಳ್ಳುತ್ತವೆ. ಆದರೆ ಕ್ಯಾಲ್ಸಿಯಂ ತಣ್ಣೀರಿನ ಜೊತೆ ಪ್ರತಿವರ್ತಿಸಿ ಬೆಂಕಿ ಹತ್ತಿಕೊಳ್ಳುವುದಿಲ್ಲ, ಏಕೆ? ನೆಕ್ಸ್ಟ್ ಗಡಸು ನೀರಿನಲ್ಲಿ ಮಾರ್ಜಕಗಳು ಸಾಬೂನಿಗಿಂತ ಉತ್ತಮ, ಆದರೆ ಶಾಂಪು ತಯಾರಿಕೆಯಲ್ಲಿ ಬಳಸಲಾಗ್ತದೆ. ಸೊ ಈ ರೀತಿ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕಾಗತ್ತೆ, ಕಾರಣ ಕೊಡಿ. ಅದರಲ್ಲಿ ಲೋಹವು ನೈಟ್ರಿಕ್ ಆಮ್ಲದ ಜೊತೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ, ಯಾಕೆ? ವಾಹನಗಳ ಹಿನ್ನೋಟ ಕನ್ನಡಿಯಲ್ಲಿ ಯಾವ ದರ್ಪಣ ಬಳಸುತ್ತಾರೆ, ಯಾಕೆ? ಸೊ ಇವುಗಳನ್ನು ನೋಡ್ಕೊಳ್ಳಿ. ಮತ್ತು ನಿಮ್ನ ದರ್ಪಣದ ಉಪಯೋಗಗಳೇನು? ಸೊ ಇವೆಲ್ಲವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಕ್ಷತ್ರಗಳು ಮಿನುಗುತ್ತವೆ, ಈ ಪ್ರಶ್ನೆನ ಈ ವರ್ಷ ಅಂತೂ ತುಂಬ ಬಾರಿ ಕೇಳಿದ್ದಾರೆ. ಗ್ರಹಗಳು ಯಾಕೆ ಮಿನುಗೋದಿಲ್ಲ? ಸೊ ಹಾಗಾಗಿ 2-3 ವಾಕ್ಯಕ್ಕೆ ಕೇಳಿದಾಗ ನೀವು ಈಸಿಯಾಗಿ ಬರಿಬೋದು ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಾಸ್ತವಕ್ಕಿಂತ ಶೀಘ್ರ ಉದಯ ಮತ್ತು ವಿಳಂಬ ಸೂರ್ಯಾಸ್ತ ಆಗ್ತದೆ. ಆಕಾಶದ ಬಣ್ಣ ನೀಲಿ ಯಾಕಿರ್ತದೆ? ಸಮುದ್ರದ ನೀರಿನ ಬಣ್ಣ ನೀಲಿಯಾಗಿ ಕಂಡು ಬರುತ್ತದೆ ಯಾಕೆ? ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯ ಸೂರ್ಯ ಯಾಕೆ ಕೆಂಪು ಬಣ್ಣದಲ್ಲಿರ್ತಾನೆ? ಸೊ ಇವೆಲ್ಲ ಪ್ರಶ್ನೆಗಳನ್ನು ನೀವು ಗಮನ ಕೊಟ್ಟು ಓದ್ಕೊಳ್ಳೇಬೇಕು ಮಕ್ಕಳೇ. ಕಾಂತೀಯ ಬಲರೇಖೆಗಳು ಪರಸ್ಪರ ಛೇದಿಸುವುದಿಲ್ಲ.
ವಿದ್ಯುತ್ ಬಲ್ಬ್ಗಳು ರಾಸಾಯನಿಕವಾಗಿ ಜಡವಾಗಿರುವ ಅನಿಲಗಳಾದ ನಿಯಾನ್ ಮತ್ತು ಆರ್ಗಾನನ್ನು ತುಂಬಿಸ್ತಾರೆ ಯಾಕೆ? ಸೊ ಎಲ್ಲ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಯಾಕೆಂದರೆ ನಾನು ನಿಮಗೆ PDF ಅನ್ನು ಹಾಕಿರ್ತೀನಿ ಮಕ್ಕಳ. ತುಂಬ ಬಾರಿ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಹಾಗಾಗಿ ಅವನ್ನ ನೋಡ್ಕೊಳ್ಳಿ. ನೆಕ್ಸ್ಟು ರಾಸಾಯನಿಕ ಕ್ರಿಯೆಗಳನ್ನು ಕಲ್ತ್ಕೊಳ್ಬೇಕು ಮಕ್ಕಳ. ನಿಮಗೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ನಿಮಗೆ ಎಲ್ಲ ವಿಧಗಳನ್ನು ನೋಡ್ಕೊಳ್ಳಿ. ಎಲ್ಲ ವಿಧಗಳನ್ನು ನೋಡಿಕೊಂಡು ಅವುಗಳಿಗೆ ಒಂದೊಂದು ಉದಾಹರಣೆಯನ್ನು ಕಲ್ತ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈಗ ರಾಸಾಯನಿಕ ವಿಭಜನೆಗೆ ಬಂದರೆ ಉಷ್ಣ ವಿಭಜನೆ ಆಗ್ತದೆ, ವಿದ್ಯುತ್ ವಿಭಜನೆ, ಸೊ ಇವೆಲ್ಲವನ್ನ ಬೆಳಕಿನ ವಿಭಜನಾ ಕ್ರಿಯೆಗಳು. ಸೊ ಅವುಗಳಿಗೆ ಇದನ್ನು ಈ ಎಕ್ಸಾಂಪಲ್ನ ನೋಡ್ಕೊಳ್ಳಿ. ಸಮ್ಟೈಮ್ಸ್ ಕೇಳ್ತಾರೆ ಏನಕ್ಕೆ ಬೆಳ್ಳಿಯ ಕ್ಲೋರೈಡ್ ಬಿಳಿಯ ಬಣ್ಣವು ಸೂರ್ಯನ ಬೆಳಕಿನಲ್ಲಿ ಬೂದು ಬಣ್ಣಕ್ಕೆ ತಿರುಗ್ತದೆ. ಸೊ ಇದು ಈ ಆ್ಯಕ್ಷನ್ಸ್ ಗೊತ್ತಿರಬೇಕು. ಸ್ಥಾನಪಲ್ಲಟ ಅಂದ್ರೇನು, ದ್ವಿಸ್ಥಾನ ಪಲ್ಲಟ ಅಂದರೆ ಅದಕ್ಕೆ ಉದಾಹರಣೆಗಳು. ಸೊ ಫಸ್ಟ್ ಆಫ್ ಆಲ್ ನೀವು ಫಸ್ಟ್ನೇ ಪಾಠದಲ್ಲಿ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿರುವಂಥದ್ದೇ ಸಮೀಕರಣಗಳಿಗೆ, ಮತ್ತು ಅದರಲ್ಲಿ ಉತ್ಕರ್ಷಕ ಮತ್ತು ಅಪಕರ್ಷಕ. ಸೊ ಅವುಗಳಷ್ಟನ್ನು ನೀವು ಅಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಆಮ್ಲ ಪ್ರತ್ಯಾಮ್ಲಗಳಲ್ಲೂ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟು ತಟಸ್ಥೀಕರಣ ಕ್ರಿಯೆ ಎಂದರೇನು, ಉಭಯಧರ್ಮೀಯ ಆಕ್ಸೈಡ್ಸ್ಗಳೆಂದರೇನು, ಕಾರಣ ಕೊಡಿ. ಥರ್ಮೈಟ್ ಪ್ರಕ್ರಿಯೆ ಸಮೀಕರಣ ಬರೆದು ಅನ್ವಯ ಬರೀರಿ. ಮಿಶ್ರಲೋಹ, ಸೊ ಮಿಶ್ರಲೋಹ ಎಂದರೇನು ಗೊತ್ತಿರಬೇಕು, ಆ ಮಿಶ್ರಲೋಹದಲ್ಲಿರುವ ಘಟಕ ಧಾತುಗಳು ಮತ್ತು ಅವುಗಳ ಉಪಯೋಗಗಳು ಇಷ್ಟನ್ನು ಸಹ ನೀವು ನೋಡ್ಕೊಳ್ಳಿ. ಅನುರೂಪ ಶ್ರೇಣಿ ಎಂದರೇನು, ಅವುಗಳ ಲಕ್ಷಣ ಗೊತ್ತಿರಬೇಕು. ಸಮಾಂಗತೆ ತುಂಬ ಬಾರಿ ಕೇಳ್ತಾರೆ ಮಕ್ಕಳ, ಸಮಾಂಗತೆ ಎಂದರೇನು, ಸಂಕಲನ ಕ್ರಿಯೆ ಮತ್ತು ಅದಕ್ಕೆ ಉದಾಹರಣೆ. ನೆಕ್ಸ್ಟ್ ಕೆಟನೀಕರಣ. ನೆಕ್ಸ್ಟ್ ಈ ಪಾಠದಲ್ಲಿ ಎಸ್ಟರೀಕರಣ ಎಂದರೇನು, ಅವೆಲ್ಲ ರಚನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳು, ವೆರಿ ಇಂಪಾರ್ಟೆಂಟ್. ಸಾಬೂನೀಕರಣ ಎಂದರೇನು, ತುಂಬ ಬಾರಿ ಆ ಸ್ವಚ್ಛತಾ ಕ್ರಿಯೆಯಲ್ಲಿ ಮಿಸಲ್ಸ್ ಹೇಗೆ ಉಂಟಾಗ್ತದೆ, ಸೊ ಆ ಪ್ರಶ್ನೆಯನ್ನು ಅವರು ಕೇಳ್ತಾರೆ. ಕಮಟುವಿಕೆ ಎಂದರೇನು, ಸೊ ಯಾವ ರೀತಿ ತಡೆಗಟ್ಟಬಹುದು. ಮತ್ತು ಇಲ್ಲಿ ಚುಕ್ಕಿ ಚಿತ್ರಗಳನ್ನು ನೀವು ಕಲ್ತ್ಕೊಳ್ಳೇಬೇಕಾಗುತ್ತೆ. ಚುಕ್ಕಿ ವಿನ್ಯಾಸವನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ಸೊ ಅದಾಗಿ ಇಷ್ಟು ಇದನ್ನು ಕಲ್ತ್ಕೊಳ್ಳಿ. ಪಾದರಸದಿಂದ ಅದಿರಿನ ಹೆಸರೇನು ಮತ್ತು ಅದನ್ನು ಯಾವ ರೀತಿ ನಾವು ಉರಿಯುವಿಕೆ ವಿಧಾನದ ಮೂಲಕ ತೆಗಿಬೋದು, ಅದನ್ನು ಸಮರ್ಥಿಸಬೇಕು. ಸೊ ಈ ಪ್ರಶ್ನೆಯನ್ನು ನೋಡ್ಕೊಂಡಿರಿ. ಮತ್ತು pH scale ಮೇಲೆ ಮಕ್ಕಳ ನೋಡಿ, ಇಲ್ಲಿ ಪ್ರಶ್ನೆಗಳಿದಾವಲ್ಲ, ಇವನ್ನ ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ. ಸೊ ವಿತ್ ಆನ್ಸರ್ಸ್ನ ನಿಮ್ಗೆ ಇಲ್ಲಿ ಕೊಡ್ತಿರೋದ್ರಿಂದ ಸೊ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊತೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಕಂಪ್ಲೀಟ್ ಇದರ PDF ಅನ್ನೇ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಈಗ ಟೈಮ್ ಇಲ್ಲ, ಬಟ್ ನಾನು ಫೈನಲ್ ಎಕ್ಸಾಮ್ಗೆ ಪೂರ್ತಿಯಾಗಿ ನಾನು ನಿಮ್ಮ ಜೊತೆ ಯಾವ್ಯಾವ ಪಾಠದಿಂದ ಯಾವೆಲ್ಲ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವನ್ನ ಓದ್ಕೊಬೇಕು ಅಂತೇಳಿ ನಾನು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ನಿಮ್ಮ ಜೊತೆ ಮಾಡ್ತೀನಿ ಮಕ್ಕಳ. ಈಗ ಸದ್ಯಕ್ಕೆ ಜಸ್ಟ್ ನಿಮಗೆ ಆಸ್ it is ಇದರ PDF ಅನ್ನು ನಾನು ಹಾಕಿದ್ದೀನಿ ಅಷ್ಟೇ. ಬಟ್ ನೆಕ್ಸ್ಟು ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.